ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 24/2/2025 ಸೋಮವಾರ ದಿನ Nifty, Bank Nifty, Sensex, mid cap Nifty and ಇನ್ನು ಕೆಲವು ಉಳಿದ ಇಂಡೆಕ್ಸ್ಗಳ ಜೊತೆ ಜೊತೆಗೆ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಲೈಟ್ ಆಗಿ ಡಿಸ್ಕಷನ್ ಮಾಡೋಣ, because monthly expiry ಇದೆ. ಓಕೆ, ಒಂದು ವಾರದಿಂದ ವಿಡಿಯೋಸ್ಗಳು ಬಂದಿರಲಿಲ್ಲ because of ಮಹಾಕುಂಭಕ್ಕೆ ನಾನು ಹೋಗಿದ್ದೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ವಿಡಿಯೋಗಳು ಬಂದಿರಲಿಲ್ಲ. ಇನ್ಮೇಲೆ ಲೈವ್ ಆಗಿ ರೆಗ್ಯುಲರ್ ಆಗಿರುತ್ತೆ. Okay, let us start analysing with the Nifty ನಾವು. ಓಕೆ, ನಿಫ್ಟಿ ನೋಡೋಣ ಸರ್, ನಿಫ್ಟಿ ಏನ್ ಕಾಣ್ತಾ ಇದೆ? ಓಕೆ, ಇದನ್ನ ಸಿಂಪ್ಲಿ ನಾನು ಏನ್ ಮಾಡ್ತೀನಿ, ವೀಕ್ಲಿ ಆಂಗಲ್ ಡಿಸ್ಕಷನ್ ಮಾಡೋಣ. ಪ್ರತಿ ವಾರದವರೆಗೆ ಡಿಸ್ಕಷನ್ ಮಾಡಿದ್ರೆ ವಾರದ ಆಂಗಲ್ ಇಂದ ಮಾರ್ಕೆಟ್ ಈ ವಾರ ಕೂಡ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. Okay, so whatever may be market, ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. ಪ್ರತಿ ಸಲ ಮಾರ್ಕೆಟ್ ಅದನ್ನ ಬಿಟ್ಕೊಡ್ತಾನೆ ಇಲ್ಲ. ಯಾವ್ದಪ್ಪ ಲೆವೆಲ್ ಅಂದ್ರೆ 22,800 ಲೆವೆಲ್, ಮೋಸ್ಟ್ ಡಿಫೈನಿಂಗ್ ಅಥವಾ ಫೈಟಿಂಗ್ ಲೆವೆಲ್ ಇದೆ. ಸೊ ಇದು ಹಿಸ್ಟ್ರಿನೇ ಇದೆ, ನೋಡ್ಕೊಳ್ಳಿ. This is a rejection ಅಥವಾ ರಿಜೆಕ್ಷನ್ ಆದ್ಮೇಲೆ ಬ್ರೇಕ್ಔಟ್ ಆದ್ಮೇಲೆ ಮೇಲೆಗಡೆ ಹೋಗೇ ಹೋಲ್ಡ್ ಆಗಿದೆ. ಸೊ ಅದೇ ರೀತಿ ಮಾರ್ಕೆಟ್ ನಲ್ಲಿ ಈಗ ಕೂಡ ಬಹಳ ಸಲ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾ ಇದೆ. ಓಕೆ, ಮಾರ್ಕೆಟ್ ಇನ್ನೇನಾದ್ರೂ ಬ್ರೇಕ್ ಡೌನ್ ಮಾಡ್ತಾನ ಅಥವಾ ಸರ್ವೈವ್ ಆಗ್ತಾನ ಅನ್ನೋದ್ ಮೇಲೆ ಕ್ವೆಶನ್ ಇದೆ. ಸೊ ಎನಿವೇ, ವೀಕ್ಲಿ ಆಂಗಲ್ ಇಂದ ನೋಡಿದಿರಿ ಅಂಡ್ ಡೇ ಆಂಗಲ್ ಇಂದ ಸ್ವಲ್ಪ ವಿಚಾರ ಮಾಡಿ ಸರ್, ಏನಾಗಬಹುದು ಲಾಜಿಕಲಿ ಥಿಂಕ್. ಓಕೆ, ಮಾರ್ಕೆಟ್ ಇಲ್ಲಿ ಒಂದ್ಸಲ ಆಯ್ತು ಸರ್ ಅಟೆಂಪ್ಟ್, ಆಮೇಲೆ ದೂರ ಹೋದ. ಇಲ್ಲಿ ಅಂತೂ ಪ್ರತಿ ಸಲ ಒಂದ್ಸಲ, ಎರಡು ಸಲ, ಮೂರ್ ಸಲ, ನಾಲ್ಕನೇ ಸಲ ಕುತ್ಕೊಂಡೇ ಬಿಟ್ಟಿದ್ದಾನೆ. ಇದನ್ನ ಮೇಲೆಗಡೆ ಹೋಗ್ತಾ ಇಲ್ಲ ಅಂದ್ರೆ sellers are shifting from here to here. So sellers ಇಲ್ಲಿದ್ದವರು ಇಲ್ಲಿ ಶಿಫ್ಟ್ ಆಗಿದ್ದಾರೆ, ಇನ್ನೂ ಕೆಳಗಡೆ ಶಿಫ್ಟ್ ಆಗ್ತಾ ಇದಾರೆ ಅಂದ್ರೆ ಮಾರ್ಕೆಟ್ ಹೈ ಪಾಸಿಬಿಲಿಟಿ ಇದೆ ಈ 22,800 ಅನ್ನ ಬ್ರೇಕ್ ಡೌನ್ ಆಗುವ ಸಾಧ್ಯತೆ. ಸೊ it's 95% ಅಥವಾ 100% ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಮಾರ್ಕೆಟ್ ಯಾವಾಗ ಈ ರೀತಿ ಶಿಫ್ಟಿಂಗ್ ಆಗುತ್ತೆ ಕೆಳಗಡೆ ಸೆಲ್ಲರ್ಸ್, ಆವಾಗ ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಬ್ರೇಕ್ ಡೌನ್ ಮಾಡುತ್ತೆ. ಸೊ ಇದನ್ನ ಇನ್ ಕೇಸ್ ನೀವು ಅದೊಂದು ಎಕ್ಸಾಂಪಲ್ ಆಂಗಲ್ ಇಂದ ತಿಳ್ಕೊಂಡ್ರೆ, ಮಾರ್ಕೆಟ್ ನಲ್ಲಿ ಯಾವುದೋ ಒಂದು ಗಿಡನ ನೀವು ಕಡಿತಾ ಇರ್ತೀರ ಅಂತ ತಿಳ್ಕೊಂಡ್ರೆ, ಲಾಜಿಕಲಿ ಕಡಿಬಾರ್ದು because ನಾನು ಪರಿಸರ ಪ್ರೇಮಿ ಇದೀವಿ. ಸೊ ಅದನ್ನ ಒಂದ್ಸ್ ಪೆಟ್ ಕೊಡ್ತೀರಿ, ಎರಡು ಪೆಟ್ ಕೊಡ್ತೀರಿ, ಮೂರ್ ಪೆಟ್ ಕೊಡ್ತೀರಿ, ನಾಲ್ಕು ಪೆಟ್ ಕೊಡ್ತೀರಿ. ಸೊ ಕೊಟ್ಟಂಗೆ ಪೆಟ್ ಕೊಟ್ಟಂಗೆ ಏನಾಗುತ್ತೆ, ಅದು ವೀಕ್ ಆಗುತ್ತೆ, ಆಮೇಲೆ ಆಟೋಮೆಟಿಕ್ಲಿ ತಾನಾಗಿ ಬಿದ್ದೋಗುತ್ತೆ. That is only system is that happen here. So 22,800 is going to break and market will go down side, sir. Okay, that's a possibility. And market ಮೊನ್ನೆ ಮೊನ್ನೆ ಕ್ಲೋಸ್ ಆಗಿದ್ದು exactly 22,795 and 22,800 level. Okay, ಈಗ ಮಾರ್ಕೆಟ್ಗೆ ಬೇಕಾಗಿರೋದು ಈ ಲೆವೆಲ್ ಬ್ರೇಕ್ ಡೌನ್, ಹೌದಾ? ಆಗತ್ತಾ ಇಲ್ವಾ? ಹೆಂಗ್ ಹೇಳ್ತೀರಿ ಸರ್, ಆಗತ್ತಾ ಇಲ್ವಾ? ಡ್ಯಾಮ್ ಶ್ಯೂರ್ ಆಗೋ ಚಾನ್ಸ್ ಇದೆ. ಯಾಕೆ? ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ಮೊನ್ನೆ ಕ್ಲೋಸ್ ಆದಾಗ US market close ಆಗಿದ್ದು Minus by 1.76, 1.68, 2.15% in Dow Jones, S&P and Nasdaq respectively. And even European markets were negative. And Gift Nifty, ನಮ್ಮ ಗಿಫ್ಟ್ ನಿಫ್ಟಿ ಕ್ಲೋಸ್ ಆಗಿದ್ದು -174. ಅಂದ್ರೆ logically we are going to open around 22,16 600 ಅಂತ ತಿಳ್ಕೊಂಡ್ರೆ 22,800 is ready to break now. We are going down side now ಅಂತ ಡಿಸೈಡ್ ಆಗಿ ಹೋಗಿದೆ. ಅಂಡ್ ಈವನ್ FII activities ಕೂಡ ನೆಗೆಟಿವ್ ಆಗಿದೆ. Okay, continuously. So anyway, ಇದನ್ನ ನೀವು ತಿಳ್ಕೊಂಡ್ಮೇಲೆ ನೆಕ್ಸ್ಟ್ ಮೊಮೆಂಟಮ್ ಏನಾಗ್ಬೋದು, ಅದನ್ನ ನಾವು ಏನ್ ಮಾಡ್ತೀವಿ, ಸಿಂಪ್ಲಿ ಒಂದು ಡೇ ಆಂಗಲ್ ತಗೊಂಡ್ಬಂದು ಸಪೋರ್ಟ್ ಲೈಟ್ ಆಗಿ ಮಾರ್ಕ್ ಮಾಡೋಣ. One of the okay distortion support ಇಲ್ಲಿದೆ, that is 22,700. Okay, ಇದನ್ನ ಮಾರ್ಕ್ ಮಾಡ್ಕೊಳ್ತೀವಿ. ಆಮೇಲೆ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ ಎಸ್, ಒಂದು ದೂರ ಇವೆ, ಲೆಕ್ಕಕ್ಕೆ ಏನಿಲ್ಲ. ಸೊ 30 ಮಿನಿಟ್ಸ್ ಆಂಗಲ್ ನೋಡೋಣ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ವಾಪಸ್ ಮಾರ್ಕೆಟ್ 22,700 ಬ್ರೇಕ್ ಡೌನ್ ಆದ್ರೆ ಎಲ್ಲಿ ಹೋಗ್ಬೋದು? ಸೊ ಲಾಜಿಕಲಿ ಮಾರ್ಕೆಟ್ ಒಂದು ರೌಂಡ್ ನಂಬರ್ ಸೈಕಾಲಜಿ ಅಟ್ರಾಕ್ಷನ್ ಇರುತ್ತೆ. So for that purpose I will draw 22,500 as a major level support for the next target. So ಅದು ಕೂಡ ನಿಜಾನೂ ಹೌದು ಸರ್, ಮೇಜರ್ ಲೆವೆಲ್ ಅರ್ಲಿಯರ್ ಅದು ಲೆವೆಲ್ ವ್ಯಾಲ್ಯೂ ತನಾನೇ ಟ್ರೇಡ್ ಆಗ್ತಾ ಇತ್ತು. So this level, so 22,500 is a next level target. ಅದನ್ನ ಬಿಟ್ರೆ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇರೋದು ನೆಕ್ಸ್ಟ್ ಲೆವೆಲ್ 22,000 ವರೆಗೂ ಹೋಗ್ಬೋದಾ? ಸೊ ಅದಕ್ಕೆ ಆನ್ಸರ್ ಕೊಡ್ಲಿಕ್ಕೆ ನಾನು ಏನ್ ಮಾಡ್ತೀನಿ, ಸಿಂಪಲಿ ಇಲ್ಲ ಲಾಜಿಕಲ್ ಒಂದು ಲೈಟ್ ಟ್ರೆಂಡ್ ಲೈನ್ ರನ್ ಮಾಡ್ತೀನಿ. ಇದು ನಿಜಾನೂ ಆಗದೆ ಇರ್ಬೋದು. Okay, look at here. Okay, so this 22,500. ಅದನ್ನ ಬಿಟ್ರೆ ಮಾರ್ಕೆಟ್ ಅಲ್ಲಿ ಲಾಜಿಕಲಿ ಸಪೋರ್ಟ್ ಬರೋದು ಅರೌಂಡ್ 21,200 ಕೂಡ ಬರ್ಬೋದು, 22,000 ಬರ್ಬೋದು. So market is completely in bear territory right now. Okay, 30 minutes switch ಮಾಡ್ತೀನಿ ಅಂಡ್ ಪ್ಲಾನ್ ಶುರು ನಾವು. ಸೊ ಪ್ಲಾನ್ ಶುರು ಮಾಡಿದ್ರೆ ಮಾರ್ಕೆಟ್ ಅಂತೂ ನೆಗೆಟಿವ್ ಅಂತ ಗೊತ್ತಿದೆ, ಆದ್ರೂ ಕೂಡ ಎಲ್ಲ ಆಂಗಲ್ ಇಂದ ಪ್ಲಾನ್ ಹಾಕೋಣ. ಓಕೆ, ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟಿದೆ ರೈಟ್ ಡೈರೆಕ್ಟ್ಲಿ 22,700 ಹತ್ರ ಓಪನ್ ಆಗಿದೆ, ಅಥವಾ 22,650 ಈ ರೀತಿ ಓಪನ್ ಆಗಿದೆ. ಓಪನ್ ಆದ ಕೂಡಲೇ ಮಾರ್ಕೆಟ್ ಗ್ರೀನ್ ಕ್ಯಾಂಡಲ್ ಮಾಡಿಬಿಟ್ಟು ಕಂಟಿನ್ಯೂಸ್ಲಿ ಕವರ್ ಮಾಡ್ಕೊಂಡ್ಬಿಟ್ಟು ಮೇಲೆಗಡೆ ಬರಬಹುದು. Possibility number 1. S, ಇಲ್ಲ ಈ ಪಾಸಿಬಿಲಿಟಿ ನಂಬರ್ 2 ಏನಾಗ್ಬೋದು, ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟ ಮೇಲೆ ಓಕೆ, ಫಸ್ಟ್ ಕ್ಯಾಂಡಲ್ ಏನಾಗತ್ತೆ ಅಂದ್ರೆ ಇಲ್ಲಿ ಟೆಸ್ಟ್ ಮಾಡುತ್ತೆ, ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡುತ್ತೆ ಅಂಡ್ ಡೌನ್ ಸೈಡ್ ಹೋಗುತ್ತೆ. That's point number 2. So pattern number 3, market gap down ಆದ್ಮೇಲೆ ಓಕೆ ನಿಮ್ಗೆ ಏನಾದ್ರು ಲೋ ಬ್ರೇಕ್ ಆಗ್ತಾ ಇದೆ, ಅಂಡರ್ಸ್ಟ್ಯಾಂಡ್, ಲೋ ಬ್ರೇಕ್ ಆಗ್ತಾ ಇದೆ. ಸೊ ಇನ್ ಕೇಸ್ ನೀವು ಲೋವರ್ ಹೈ ಕಾಣ್ತಾ ಇದ್ರೆ ಮಾರ್ಕೆಟ್ ಬಹಳ ಫಿಯರ್ ಇದೆ ಅಥವಾ ಬೇರಿಶ್ ಇದೆ, you can go for sell on rise ಅನ್ನೋ ಸ್ಟ್ರಕ್ಚರ್ ಅಂತೂ ಕ್ರಿಯೇಟ್ ಇದೆ. So 3 type of gap down ಅಥವಾ ಬ್ರೇಕ್ ಡೌನ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದೀವಿ. ಸೊ ಎನಿವೆ ಮಾರ್ಕೆಟ್ ಆ ರೀತಿ ಏನಿಲ್ಲ, ಆಬ್ವಿಯಸ್ಲಿ ಗ್ಲೋಬಲ್ ಸೆಂಟಿಮೆಂಟ್ಸ್ ಸ್ವಲ್ಪ ಏನೋ ಚೇಂಜಸ್ ಆಗಿರ್ಬೋದು over the nights. So market ನಲ್ಲಿ ಏನಾಗ್ಬೋದು, ಅರೌಂಡ್ ಇಲ್ಲೆಲ್ಲ ಓಪನ್ ಆಗಿದೆ 22,763, 22,723 ಹತ್ರ ಹತ್ರ ಓಪನ್ ಆಗಿದೆ. ಈ ರೇಂಜ್ ಉಪಯೋಗ ಇಲ್ಲ sir? Most congestion area, seller ಇದ್ದಾರೆ, ಬಯರ್ಸ್ ಇಲ್ಲಿ ಸ್ವಲ್ಪ ವೀಕ್ನೆಸ್ ಆದ್ರೂ ಕೂಡ ಹೋಲ್ಡ್ ಮಾಡಿದಾರೆ ಅನ್ನೋದು ಗೊತ್ತಿದೆ. Most congestible area, no trading zone ಅಂತ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ಸೊ ಎನಿವೆ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗಿ ಮೇಲ್ಗಡೆ ಹೋದ್ರು ಕೂಡ ಈಸಿ ಇದೆ? Not at all. So because market ಪ್ರತಿ ಸಲ ಕೆಳಗಡೆ ಹತ್ತಿಕ್ತಾ ಬರ್ತಾ ಇದೆ. Look at here in the trend line angle. So anyway market ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ, ಹೈ ಲೋ ಮಾಡ್ಕೊಂಡಿದೆ, then you can try for 23,000 level.
ಆವಾಗ ವಿಚಾರ ಮಾಡಿ ಸರ್, because ಈ trend, selling trend has been over and market is ready to turn to the upside ಅಂತ ತಿಳ್ಕೋಬಹುದು. ಬಟ್ ಇದು ಪಾಸಿಟಿವ್ ಇದೆಯಾ? ರೈಟ್ ನಾವು no. But though market even gap up ಕೊಟ್ಟ ಅಂದ್ರೂ ಕೂಡ ಇದರ ಮೇಲೆಗಡೆ ಹೋಗಿ ಹೈಯರ್ ಆದ್ರೆ ಮಾತ್ರ 23,000, otherwise no. So ಈಗ ಲಾಜಿಕಲಿ ನೋ ಟ್ರೇಡಿಂಗ್ ಝೋನ್ ಅಥವಾ trading zone. Okay, this is trading zone, trading zone, no trading zone. ಇಷ್ಟು ಮಾರ್ಕ್ ಮಾಡ್ಕೋತೀರಿ. 22,800 valuable area, 22,700 valuable area. ಇದನ್ನ ಬಿಟ್ಟರೆ ಮಾರ್ಕೆಟ್ 22,500 ಕೆಳಗಡೆ ಮೇಲ್ಗಡೆ ಇದ್ರೆ 23,000 ಆತ valuable areas. Okay, hardly expiry ದಿನ ಎಷ್ಟು ಉಳಿದಿದೆ ಸರ್? 5 ದಿನ ಹೆಸರಿಗಿಲ್ಲಿದೆ, ಬಟ್ ರಜೆಗಳೆಷ್ಟಿದೆ ಸರ್? Logical thing. Okay, 24, 25 ಎರಡನೇ ದಿನ ವರ್ಕ್ ಆಗುತ್ತೆ, 26 ರಜೆ, ಮಹಾಶಿವರಾತ್ರಿ, 27ಕ್ಕೆ ಮಾರ್ಕೆಟ್ ಎಕ್ಸ್ಪೈರಿ. ಸೊ ಲಾಜಿಕಲಿ ನಿಮಗಿರೋದು ಎರಡೇ ದಿನ ಟ್ರೇಡಿಂಗ್ ಡೇಸ್, ಅದು ಕೂಡ ಸೋಮವಾರ ಮಂಗಳವಾರ. So open interest heavily built up ಆಗಿರೋದು ಯಾವ ಜಾಗ? ಕಾಲ್ನಲ್ಲಿ 22,800. ಇದನ್ನ ಬಿಟ್ಟರೆ ಕೆಳಗಡೆ ಅಷ್ಟೊಂದು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇಲ್ಲ. ಸೊ ಮಾರ್ಕೆಟ್ನಲ್ಲಿ ಪುಟ್ನಲ್ಲಿ ಇರ್ಬೋದಾ? 22,600 ನಲ್ಲಿದೆ 40 ಲಕ್ಷ, 22,700 ನಲ್ಲಿದೆ. ಮೇಜರ್ ಲೆವೆಲ್ ಸಪೋರ್ಟ್ ನಾವು ಮಾರ್ಕ್ ಮಾಡಿದೀವಿ 27 46 lakh. So market in case ಏನಾದರೂ ಗ್ಯಾಪ್ ಡೌನ್ ಆದ್ರೆ ಈ ಜಾಗದಲ್ಲೇ ಫೈಟ್ ಆಗೋ ಚಾನ್ಸ್ ಇದೆ. So in case market hold ಮಾಡ್ತಲ್ಲ ಅಂದ್ರೆ 22,500 ಬಂತು ಅಂತ ತಿಳ್ಕೊಳ್ಳಿ, because ಅಲ್ಲೇ 87 ಲಕ್ಷ ಆಲ್ಮೋಸ್ಟ್ ಓಪನ್ ಇಂಟ್ರೆಸ್ಟ್ ನಿಂತ್ಕೊಂಡಿದೆ and this is a biggest support for as of now. Okay, ಈ ವಾರ. ಓಕೆ, ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ, ಲಾಜಿಕಲಿ ಮಾರ್ಕೆಟ್ ಹೋಲ್ಡ್ ಮಾಡ್ತಾನಪ್ಪ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡ್ತಾನೆ ಅಂದ್ರೆ then you can think about 23,000. But ಅದ್ರೂ ಕೂಡ ನಡುವೆ ನಡುವೆ ಒಂದಿಷ್ಟು ಓಪನ್ ಇಂಟ್ರೆಸ್ಟ್ ಇದೆ. ಸೊ ಹೈಯೆಸ್ಟ್ ಫಾರ್ವರ್ಡೇಬಲ್ ಅಂದ್ರೆ ಮಾರ್ಕೆಟ್ ಚಾನ್ಸ್ ಇಲ್ಲ ಮೇಲ್ಗಡೆ ಹೋಗೋದಕ್ಕೆ ಅಂದ್ರೆ 23,000 sir one of the major level resistance. Okay, done, right, super. So open interest angle ಇಂದ ನೋಡ್ಕೊಂಡಿದ್ರಿ ಮಾರ್ಕೆಟ್ ನಲ್ಲಿ ಯಾವ ಲೆವೆಲ್ ಇಂಪಾರ್ಟೆಂಟ್ ಇದೆ. Okay, let's go bank ನಾವು. Okay, bank how they are playing to now. Okay, anyway, first of all sensible ಮುಗ್ಸ್, okay, Sensex ಮುಗ್ಸೋಣ. So Sensex ಒಳಗಡೆ ಏನೇನು ಆಗ್ತಾ ಇದೆ? ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಕಾಪಿ ಕ್ಯಾಟ್, ಜಾಸ್ತಿ ಇದ್ರೊಳಗಡೆ ಏನು ವಿಚಾರ ಮಾಡೋದಿಲ್ಲ. ಸೊ ಸಿಂಪಲ್ ಹಾರಿಜಾಂಟಲ್ ರೇ ಬಾಟಮ್ ಅಲ್ಲಿ ಹಾಕೋಣ. 75,000 going to be a major level support ಅಂತ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, 75,100 ಅಂದ್ರೆ ಸ್ವಲ್ಪ ಪಾಯಿಂಟ್ ಆಫ್ ಇದೆ. ಸೊ ಟ್ರೆಂಡ್ ಲೈನ್ ಕೂಡ ಮಾರ್ಕ್ ಮಾಡ್ಕೊಳ್ಳಿ. This is a trend line. Okay, so logic ಏನು sir? Market within this one no easy, but 75,500 about easy and 75,100 below is easy. Okay, even gap up angle ಇಂದ ಕೂಡ ಇದು ಈಸಿ, ಅಥವಾ ಗ್ಯಾಪ್ ಡೌನ್ ಆದ ಅಂದ್ರೆ ಆಬ್ವಿಯಸ್ಲಿ ನಿಫ್ಟಿದೆಲ್ಲ ಎಲ್ಲಿ ಯಾವ ರೀತಿ ಥಿಂಕ್ ಮಾಡಿ ಅದೇ ರೀತಿ ಆಗುತ್ತೆ, because overall global sentiment negative ಇರೋದ್ರಿಂದ we expect market going to break 75,000 immediate or tomorrow. Okay, so it could be coming till 74,000 also in the future. Okay, so let's see market whether bearish ಆಗಿ ವರ್ಕ್ ಆಗುತ್ತೆ ಅಂದ್ರೆ. ಎನಿವೇ, ಇದಕ್ಕೆ ಉಳಿದಿರೋದೇ ಒಂದಿನ ಎಕ್ಸ್ಪೈರಿ ಸರ್. ಸೋಮವಾರ ಓಪನ್ ಆಗುತ್ತೆ, ಮಂಗಳವಾರ ಎಕ್ಸ್ಪೈರಿ. ಸೊ ಇದ್ರೊಳಗೂ ಕೂಡ ಓಪನ್ ಇಂಟ್ರೆಸ್ಟ್ ಆಂಗಲ್ ನೋಡಿದ್ರೆ ಸ್ವಲ್ಪ ಬಿಲ್ಟಪ್ ನಿಮಗೆ ಸೋಮವಾರ ಸಿಗ್ಬೋದು. So 75,000 major level support ಇದೆ, ಟೆಕ್ನಿಕಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ. So look at in case 75,000 hold ಮಾಡಲಿಲ್ಲ ಅಂದ್ರೆ we are ready to go down side. And ಮೇಲ್ಗಡೆ 75,500 ಚಾನ್ಸಸ್ ಡೌನ್ ಇದೆ. ಇನ್ ಕೇಸ್ ಏನಾದ್ರು 75,500 ದಾಟಿದ್ರೆ ಮಾತ್ರ We can think about market will be going till 76,000. So this market will be thinking on down side ಅಂತ ತಿಳ್ಕೊಂಡ್ವಿ. ಸೆನ್ಸೆಕ್ಸ್ ಆಯ್ತು, ನಿಫ್ಟಿ ಆಯ್ತು, ಸರ್ ಬ್ಯಾಂಕ್ ಏನಾಗ್ಬೋದು? So look at here, banks angle ಇಂದ ನೋಡಿದ್ರೆ ಇದನ್ನು ಕೂಡ ವೀಕ್ ಆಂಗಲ್ ನೋಡೋಣ. ಸೊ ಸ್ವಲ್ಪ ಒಂದು ಆಂಗಲ್ ನೋಡಿದ್ರೆ, ಎಲ್ಲಾ ಸೆಕ್ಟರ್ ಆಂಗಲ್ ನೋಡಿದ್ರೆ ಬ್ಯಾಂಕ್ ಸ್ವಲ್ಪ ಹೋಲ್ಡ್ ಮಾಡಕ್ಕೆ ಏನೋ ಪ್ರಯತ್ನ ಪಟ್ಟಿದೆ ಈ ವಾರ ಅಂತ ಅನಿಸ್ತದೆ. ಈವನ್ ಸಿ ಕೆಲವೊಂದು ಸೆಕ್ಟರ್ಗಳನ್ನ ಅಬ್ಸರ್ವೇಷನ್ ಮಾಡಿದ್ರೆ. ಎನಿವೆ, ಸೊ ವೀಕ್ಲಿ ಆಂಗಲ್ ಇಂದ ಮೇಜರ್ ಲೆವೆಲ್ ಸಪೋರ್ಟ್ ಇದೆ, ಓಕೆ, ಅಂಡ್ ರೆಸಿಸ್ಟೆನ್ಸ್ ಗಳೆಲ್ಲಿದೆ. ಸೊ ರೆಸಿಸ್ಟೆನ್ಸ್ ಅದ ಮಟ್ಟಿಗೆ ನಾವು ಡ್ರಾ ಮಾಡೋದಾದ್ರೆ 49,700 level, okay, and major level support on the bottom is going to be around 48,500 ಹತ್ರ ಹತ್ರ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ, 48,500. Okay, let's switch to day angle. Day angle ನೋಡಿದ್ರು ಕೂಡ ಮಾರ್ಕೆಟ್ ಅಲ್ಲಿ one of the major level support draw ಮಾಡಿದ್ದು 48,500 ನಿಜ ಇದೆ. ಅದ್ರ ಜೊತೆಗೆ ಇದನ್ನ ಕೂಡ 1 ಅವರ್ ಆಂಗಲ್ ಬರೋಣ. ಓಕೆ, ಈಗ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡೋಣ. ಮಾರ್ಕೆಟ್ ಏನಾಗ್ಬೋದು? ಓಕೆ, ಎಕ್ಸ್ಪೈರಿ ಇದಕ್ಕೂ ಕೂಡ ಗುರುವಾರನೇ ಇರೋದ್ರಿಂದ ಮಾರ್ಕೆಟ್ ಇದ್ರೊಳಗೂ ತೀಟಾ ಡಿಕೆ ಹೆವಿ ಇರುತ್ತೆ, ಕೇರ್ಫುಲ್ ಆಗಿರಿ. Okay, so look at here, market ಏನಾದರೂ ನಿಮಗೆ ಗ್ಯಾಪ್ ಡೌನ್ ಆಗೋ ಸಾಧ್ಯತೆ ಹೆವಿ ಇದೆ. Even ADR point of view ಕೂಡ 48,500 ಏನಾದರೂ ಮಾರ್ಕೆಟ್ ಸರ್ವೈವ್ ಆಗಲಿಲ್ಲ, I am really talking here, 48,500 market survive ಆಗಲಿಲ್ಲ, ಗ್ಯಾಪ್ ಡೌನ್ ಆಗಿದೆ 400 ಪಾಯಿಂಟ್, because market close ಆಗಿದ್ದು ಈ ರೇಂಜ್ ಅಲ್ಲಿ ತೋರಿಸ್ತಾ ಇದೆ. ಸೊ 49,000 ಹತ್ರ ಹತ್ರ ಒಂದು 500 ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ ಅಂತ ತಿಳ್ಕೋಣ. ಓಕೆ, ಬ್ರೇಕ್ ಡೌನ್ ಆಗಿದೆ, ಲೋವರ್ ಆಗಿ ಕಾಣ್ತಾ ಇದೆ ಅಥವಾ ಲೋ ಬ್ರೇಕ್ ಆಗ್ತಾ ಇದೆ. Yes sir, you are ready to go down side and we are thinking for the next level target about this one around 48,000 level. Okay, so not a small, sir, 500 points ನ ಥಿಂಕ್ ಮಾಡ್ತಾ ಇರ್ತೀವಿ. ಲೋವರ್ ಹೈ ಆಗ್ತಾ ಇದ್ರೆ we can do down side here. So ಅದೇ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಬಿಟ್ಟು ಇನ್ ಕೇಸ್ ಲೋವರ್ ಆಗ್ಲಿಲ್ಲ, ಇಲ್ಲೇ ಹೋಲ್ಡ್ ಮಾಡಿಬಿಟ್ರೆ market again will go up side, because ಇಲ್ಲಿ ಸೈಡ್ ವೇಸ್ ಅಪ್ ಸೈಡ್ ಅಂತ ಥಿಂಕ್ ಮಾಡಿ, then you can try for bull call spread here. Okay, ಇಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡಬಹುದು ಅನ್ನೋದಿದೆ ಇಲ್ಲಿ BANK NIFTY ಒಳಗಡೆ. ಓಕೆ, BANK NIFTY ಆಯ್ತು ಸರ್. ಓಕೆ, ಈಗ market in case logically sir ಏನೋ ಇಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ, ಸೊ ಚಾನ್ಸಸ್ ವೆರಿ 0% ಲೆಕ್ಕ, but even though market gap up ಆಗಿದೆ ಅಂತ ತಿಳ್ಕೋಣ, ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಮಾರ್ಕೆಟ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಓಕೆ, ಅದು ಕೂಡ ಬ್ರೇಕ್ಔಟ್ ಆಗಿದೆ ಅಂತ ತಿಳ್ಕೋಣ. ಸೊ ಇವಾಗ ನಾನು ಮಾರ್ಕೆಟ್ ನಡುವೆ ಇದ್ರೆ ನಗರ್ಕನ ಘಟ್ಕ ಅನ್ನೋ ಲೆಕ್ಕದಲ್ಲಿ ಇರುತ್ತೆ. ನನಗೇನ್ ಬೇಕು ಸರ್? ಮಾರ್ಕೆಟ್ ಒಂದ್ ಬೌಂಡ್ರಿ ಸಿಗ್ಲಿ, ಸೆಲ್ ಮಾಡೋಣ, ಅಥವಾ ಮಾರ್ಕೆಟ್ ಇಲ್ಲಿ ಕೆಳಗಡೆ ಬರ್ಲಿ. ಓಕೆ, ಇನ್ ಕೇಸ್ ಏನಾದ್ರು ಹೋಲ್ಡ್ ಮಾಡ್ದ ಅಂದ್ರೆ ನಾವು ಇಲ್ಲಿಂದ ಬೈ ಮಾಡೋಣ. ಓಕೆ, ಲೈಕ್ ಮಾರ್ಕೆಟ್ ರೀಟೆಸ್ಟ್ ಆಗಿದೆ ಅಂತ ತಿಳ್ಕೊಂಡು, ಇಲ್ಲ ಫೇಲ್ಯೂರ್ ಆದ್ರೆ ಕೆಳಗಡೆ 48,500 ವರೆಗೂ ಥಿಂಕ್ ಮಾಡ್ತೀವಿ. ಈ ರೀತಿ ನೀವು ಆಂಗಲ್ ಅಲ್ಲಿ ಥಿಂಕ್ ಮಾಡಿ. ದೋ ಮಾರ್ಕೆಟ್ ನಲ್ಲಿ ಹೈಯೋ ಚಾನ್ಸ್ ಇದೆ, ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆಗೋ ಚಾನ್ಸ್ ಇದೆ, because market ಈಗ ಸದ್ಯ ಮಟ್ಟಿಗೆ ಗ್ಲೋಬಲ್ ಸೆಂಟಿಮೆಂಟ್ ನಮಗೆ ಶೋಕಾಸ್ ಮಾಡೇ ಆಗಿದೆ. ಎನಿವೆ, ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ ನಮಗೆ ಹೆಚ್ಚಿನ OI ಕಾಣುತ್ತಾ ಇರೋದು 49,000 ಹತ್ರ ಪುಟ್ನಲ್ಲಿ.
ಓಕೆ, ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಇದನ್ನ ಹೋಲ್ಡ್ ಮಾಡೋದು ಚಾನ್ಸಸ್ ಕಮ್ಮಿ ಇದೆ. We are going to go 48,500 below ಅಂತ ಅನಿಸ್ತಾ ಇದೆ. 48,500 ಏನಾದ್ರು ಸರ್ವೈವ್ ಆಗ್ಲಿಲ್ಲ ಅಂದ್ರೆ we are going 48,000, ready for it. At least 48,100, 200 ಕೂಡ ಬರಬಹುದು, because ಅಲ್ಲಿ ನೆಕ್ಸ್ಟ್ OI ಇದೆ, that is about 13 lakhs. Okay, ಮೇಲಗಡೆ ಸಾಧ್ಯತೆ ಅನ್ನೋದನ್ನ ಆಲ್ಮೋಸ್ಟ್ ಝೀರೋ ಅಂತ ಅಲ್ಲ, ಆದ್ರೂ okay, because market is king sir, we cannot see exactly ಇದೇ ಆಗತ್ತೆ ಅಂತೇಳಿ. 49,000 ಲೆವೆಲ್ ಅಲ್ಲಿ 15 ಲಕ್ಷ ಇದೆ. ಸೊ ಇದು ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ ಅಂದ್ರೆ, ಇಲ್ಲಿ ಕಾಲ್ದವರು ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇಟ್ಕೊಂಡಿದೆ ಅಂದ್ರೆ they are pushing to the down side. So in case market survive ಆದ್ರೆ, though market can go slowly up side, because ಇಲ್ಲಿ ಪ್ರತಿ ಜಾಗದಲ್ಲಿ ಪ್ರತಿ ಸ್ಟ್ರೈಕ್ ನಲ್ಲಿ OI highly built up ಇದೆ. ಓಕೆ, ಸೊ ಬ್ಯಾಂಕ್ಸ್ ಆಯ್ತು. What about Fin Nifty sir? Fin Nifty expiry ಕೂಡ ಇದೆಯಲ್ಲ, ರೈಟ್? ಸೊ ಇದ್ರದ್ದು ಮಂತ್ಲಿ ಎಕ್ಸ್ಪೈರಿ ಬಂತು. ಓಕೆ, ಅದ್ರದ್ದು ಕೂಡ ಮಂಗಳ, ಸಾರಿ, ಗುರುವಾರ ಎಕ್ಸ್ಪೈರಿ ಇರೋದ್ರಿಂದ we think on that basis also. So ಇದ್ರೊಳಗೂ ಕೂಡ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಇದನ್ನ ಡಿ ಆಂಗಲ್ ಹಾಕ್ತೀನಿ and look at you quickly support resistance ಯಾವ ರೀತಿ ಮಾರ್ಕ್ ಮಾಡ್ಕೋತೀವಿ. So resistance, okay, support draw ಮಾಡ್ಕೋತೀರಿ, that is around 23,000 logical support, okay, and technical major support, okay, and major level market ಇಲ್ಲಿ ರಿಜೆಕ್ಷನ್ ಆಗಿ ಟೈಮ್ ಪಾಸ್ ಆಗ್ತಾ ಇರೋದು 23,300 ಲೆವೆಲ್. ಎರಡು ಡ್ರಾ ಮಾಡಿದ್ರಿ, ಆಗ 1 ಅವರ್. ಓಕೆ, ಈಗ 1 ಅವರ್ ಬಂದ್ಮೇಲೆ ಕರೆಕ್ಟ್ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಎಸ್, it's true, ನೋಡ್ಕೊಳ್ಳಿ. ರಿಜೆಕ್ಷನ್ ಇದೆಯಾ? ಹೌದು. ಸಪೋರ್ಟ್ ಇದೆಯಾ? ಹೌದು. ಮಾರ್ಕೆಟ್ ಹೋಲ್ಡ್ ಮಾಡಿದೆ. ನಮ್ಗೆ ಬೇಕಾಗಿರೋದೇನು? ಮಾರ್ಕೆಟ್ 23,000 ಬ್ರೇಕ್ ಡೌನ್ ಆದ್ರೆ yes, we are going to go 22,800. Okay, gap down angle ಇಂದ, ಬ್ರೇಕ್ ಡೌನ್ ಆಂಗಲ್ ಇಂದ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಈ ಜಾಗದಲ್ಲಿ ಓಪನ್ ಆದ್ರೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. Only above this hold only can go here, that is still 23,500 level. So market ಈ ಬೌಂಡ್ರಿದಲ್ಲಿ ಟ್ರೇಡ್ ಮಾಡಬಹುದು. ಈ ಬೌಂಡ್ರಿಗೂ ಟ್ರೇಡ್ ಮಾಡಿ ಸರ್, ಈ ಬೌಂಡ್ರಿಗೂ ಟ್ರೇಡ್ ಮಾಡಿ. ಇಲ್ಲಿ ಬೈ ಮಾಡ್ಬೋದು, ಇದು ಸೆಲ್ ಮಾಡ್ಬೋದು. ಇನ್ ಕೇಸ್ ಫೇಲ್ ಆದ್ರೆ ಕೆಳಗಡೆ ಸೆಲ್, ಮೇಲ್ಗಡೆ ಅಪ್ಸೈಡ್ ಹೋದ್ರೆ ಮೇಲ್ಗಡೆ ಬೈ, ರೈಟ್? ಸೊ ಈ ರೀತಿ ಥಿಂಕ್ ಮಾಡ್ತೀರಿ. Yup. So look at the option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಕೂಡ ಇಲ್ಲಿ ಲೈಟ್ ಆಗಿ ಬಿಲ್ಟ್ ಅಪ್ ಆಗಬೇಕಾಗಿದೆ, because majorly Nifty bank ಅಲ್ಲಿ open interest built up heavy ಇದೆ. ದೋ ಇದನ್ನ ಬ್ಯಾಂಕ್ ನಿಫ್ಟಿನ ಕಂಪೇರ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. So like next we see this mid cap Nifty. Mid cap ನಿಫ್ಟಿಯಲ್ಲಿ ಏನೇನ್ ಆಗ್ತಾ ಇದೆ? ಮಿಡ್ ಕ್ಯಾಪ್ ನಿಫ್ಟಿ ಬಹಳ ಹ್ಯಾಮರ್ ಆಗ್ತಾ ಇದೆ ಇತ್ತೀಚೆಗೆ, because mid cap ಸ್ಟಾಕ್ಗಳು ಬಹಳ ನೀವು ನೋಡಿರ್ಬೋದು ಬಹಳ ರೈಸ್ ಆಗಿದ್ವು, ಅಂಡ್ ಅದು ಕೂಡ ಅದಕ್ಕೋಸ್ಕರ ಬಹಳ ನೆಗೆಟಿವ್ ಆಗ್ತಾ ಇದೆ. ವೀಕ್ಲಿ ಆಂಗಲ್ ಇಂದ ನೋಡೋಣ. ಫಸ್ಟ್ಗೆ ವೀಕ್ಲಿ ಆಂಗಲ್ ನೋಡ್ಕೊಳ್ಳಿ. Market already fallen about from the top about 13-14% ಗಿಂತ ಜಾಸ್ತಿ ಬಿದ್ದಿದೆ. So price range from the top, okay, ಮೇಲ್ಗಡೆಯಿಂದ ನೋಡಿದ್ರೆ ಅರೌಂಡ್ 18% ಲೆವೆಲ್, 18% ಬಿದ್ದಿದೆ. ಓಕೆ, ಸೊ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು? So this one of the levels about 10,471. Okay, next level market ಈಗ ಮೊನ್ನೆ ಮೊನ್ನೆ ರಿಜೆಕ್ಷನ್ ಮಾಡಿದ್ದು ಟಾಪ್ 11,450. ಆಮೇಲೆ ಡೇ ಆಂಗಲ್ ಅಥವಾ 4 ಅವರ್ ಆಂಗಲ್ ಇಂದ ನೋಡ್ಕೊಂಡ್ರೆ we have a major technical support at 11,000 level. Okay, market ಅಲ್ಲಿ ಬೌನ್ಸ್ ಮಾಡಿದ್ ಕಾಣ್ತಾ ಇದೆ ನಮಗೆ ಕ್ಲಿಯರ್ಲಿ. ಓಕೆ, ಇಷ್ಟು ಡ್ರಾ ಮಾಡಿದ್ರೆ let's switch to 30 minutes down. So 30 minutes angle ಇಂದ ನೋಡಿದ್ರೆ ಚಾನ್ಸಸ್ ಏನತ್ತಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಎಸ್ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ, 11,000 ಓಪನ್ ಆಗಿದೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಸೊ ಸರ್ವೈವ್ ಆದ್ರೆ ಮೇಲ್ಗಡೆ ಮೇಲ್ಗಡೆ ಹೋಗುತ್ತೆ, ಫೇಲ್ಯೂರ್ ಆದ್ರೆ ಕಣ್ಣಿಗೆ ಕಾಣ್ತಾ ಇದೆ ಫ್ರೀ ವೇ ಇದೆ.
So free way. So do check this one easily. Okay, market ಈ ಜಾಗದಲ್ಲಿ ಏನ್ ಮಾಡುತ್ತೆ ಅನ್ನೋದೇ ನಮ್ಗೆ ಇಂಟ್ರೆಸ್ಟ್ ಇದೆ. ಇಲ್ಲಿ ಏನ್ ಮಾಡುತ್ತೆ ಅನ್ನೋ ಉಪಯೋಗ ಇಲ್ಲ, because ನಡುವೆ ಆದ್ರೆ ಮಾರ್ಕೆಟ್ ಏನ ನಮ್ಗೆ ಯಾವಾಗಿದ್ರು sir, as a trader, as a respect rule ಏನಿರಬೇಕು ಸರ್, ನಾನು buy low sell high, sell high buy low, ಈ ಸಿಸ್ಟಮ್ ಇರಬೇಕು. ನಡುವೆ ಸಿಕ್ಕೊಂಡ್ ಬಿಟ್ರೆ ಮೋಸ್ಟ್ ಆಫ್ ಟೈಮ್ ಪ್ರಾಫಿಟ್ ಆಗಲ್ಲ, ಟ್ರೇಡ್ ಆಗಲ್ಲ ಅಂತ ಹೇಳ್ತಾ ಇಲ್ಲ. You can trade any time anywhere, but if you are thinking logically, okay, like a smart money, you have to buy at support, sell at resistance. Okay, so angle ಅಂತ ಥಿಂಕ್ ಮಾಡಿದ್ರೆ ಎಸ್ ಮಾರ್ಕೆಟ್ ಈ ಲೆವೆಲ್ನ 11,000 ನಾಳೆ ಅಬ್ಸರ್ವೇಷನ್ ಮಾಡ್ತೀರಿ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ಏನಾದರೂ ಸರ್ವೈವ್ ಆಗಿ ಇಲ್ಲಿ ಮೇಲ್ಗಡೆ ಬಂದ್ರೆ ಅವಾಗಲೂ ಮೇಲ್ಗಡೆ ಸ್ಲೋ ಸ್ಪೀಡ್ ಆಗಿ ಮೇಲ್ಗಡೆ ಹೋಗುತ್ತೆ ಅಂತ ಹೇಳಿ ಕಾಲ್ ಬೈ ಮಾಡಿ ಉಪಯೋಗ ಇಲ್ಲ. ಎಕ್ಸ್ಪೈರಿ ನಿಯರ್ ಇರೋದ್ರಿಂದ ಒಂದಿನ ಬೇಗನೆ ಎಕ್ಸ್ಪೈರಿ ಆಗೋದ್ರಿಂದ, ಲೈಕ್ ರಜೆ ಇರೋದ್ರಿಂದ ಶಿವರಾತ್ರಿಗೋಸ್ಕರ ನೀವು ಎಕ್ಸ್ಪೆಕ್ಟೇಷನ್ ಏನಿರುತ್ತಪ್ಪ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಕೊಳ್ಳಿ ನೋಡಿ. Okay, so anyway 11,450, 11,000, 11,200 is also one of the major level ಇದೆ, ನೋಡ್ಕೊಳ್ಳಿ. ಮಾರ್ಕೆಟ್ ಅಲ್ಲಿ most of time rejection, rejection, okay, ಅಥವಾ ರಿಜೆಕ್ಷನ್ ಹೋಲ್ಡ್, ಓಕೆ, ಈ ರೀತಿ ಹೋಲ್ಡ್ ಮಾಡಿದ್ರಿಂದ ಈ ಲೆವೆಲ್ ಇಂಪಾರ್ಟೆಂಟ್ ಇದೆ. ಇವೊಂದು ಇಲ್ಲಿ ಹೋಲ್ಡ್ ಮಾಡಿ ಹೋಗ್ತಾನಪ್ಪ ಅಂದ್ರೆ ಇಲ್ಲಿ ಫೇಸ್ ಪ್ರಾಬ್ಲಮ್ ಇದೆ. ಓಕೆ, 11,200, 11,000 ಲೆವೆಲ್ ಇದನ್ನ ಬಿಟ್ಟರೆ ಫ್ರೀ ವೇ ಲೈಕ್ 12,500 ವರೆಗೂ ಈ ರೀತಿ ಥಿಂಕ್ ಮಾಡ್ತೀರಿ. ಅಂಡ್ OI data ಕೂಡ ನೋಡಿಟ್ಕೊಳ್ತೀರಿ, because ಇದು ಬಿಲ್ಟಪ್ ಇರೋದು 11,200 ಇದೆ, ಒಂದು 5 ಲಕ್ಷ. 11,200ಗೆ ಕಾಲ್ನಲ್ಲಿ ಕೂಡ 6 ಲಕ್ಷ ಇರೋದ್ರಿಂದ ಚಾನ್ಸಸ್ ಏನಿದೆ ಮಾರ್ಕೆಟ್ ಪ್ರೆಷರ್ ಇದೆ, ಕೆಳಗಡೆ ಹೋಗುತ್ತೆ ಅಂತೇಳಿ. ಎನಿವೆ ಇಂಟ್ರಾಡೇ ಸ್ಟಾಕ್ ಬಗ್ಗೆ ಡಿಸ್ಕಷನ್ ಮಾಡೋದಿತ್ತು, ಬಟ್ ಇಲ್ಲಿ ಪ್ರಾಬ್ಲಮ್ ಏನದಪ್ಪ ಅಂದ್ರೆ ಎಕ್ಸ್ಪೈರಿ ಇರೋದ್ರಿಂದ ಮೋಸ್ಟ್ ಆಫ್ ಸ್ಟಾಕ್ಗಳು ನಾವು ಅನ್ಕೊಂಡಂಗೆ ಮೊಮೆಂಟಮ್ ಮಾಡ್ತಾ ಇರೋದಿಲ್ಲ. ಸೊ ನಾವೇನ್ ಮಾಡೋಣ, ಕೆಲವಷ್ಟು ದಿನ ಏನ್ ಮಾಡೋಣ, ಸೊ ಇದ್ರ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಅಪ್ಡೇಟ್ ಮಾಡ್ತಾ ಮಾಡ್ತಾ ಅದನ್ನ ನಾವು ಏನ್ ಮಾಡೋಣ, ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡೋಣ, ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ, so that we can trade well here. So even market ಕೆಳಗಡೆ ಬೀಳುತ್ತಪ್ಪ, ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಲಾಜಿಕಲಿ ನಾನು ಒಂದು ಮಾತಾಡ್ತೀನಿ. ಸೊ ಇವನ್ ಮಾರ್ಕೆಟ್ ಕೆಳಗಡೆ ಬೀಳುತ್ತಪ್ಪ ಅಂತ ಬಜಾಜ್ ಫೈನಾನ್ಸ್ ಒಂದು ಎಕ್ಸಾಂಪಲ್ ತಗೊಳ್ತೀನಿ ನಾನು. ಸೊ ನನಗೇನ್ ಮಾಡ್ತೀನಿ, ಡೇ ಆಂಗಲ್ ಅಥವಾ ಒಂದು 4 ಅವರ್ ಆಂಗಲ್ ಸ್ವಿಚ್ ಮಾಡ್ತೀನಿ. ಸೊ ಸ್ವಿಚ್ ಮಾಡಿಬಿಟ್ಟು ನಾನು ಅನಿಸುತ್ತೆ ಮಾರ್ಕೆಟ್ ಮತ್ತು ಇಷ್ಟು ಮೇಲೆಗಡೆ ಹೋಗೋದಿಲ್ಲ, because market major rejection ಇದೆ ಅಂಡ್ ಮಾರ್ಕೆಟ್ ಫೇಲ್ಯೂರ್ ಆಗಿದೆ. 8,600 ಕಾಲ್ ರೇಟಿಂಗ್ ಮಾಡ್ಬೋದು. ಅಂಡ್ ಕೆಳಗಡೆ 8,100 ಕೆಳಗಡೆ ಹೋಗ್ತಾ ಇಲ್ಲ ಮಾರ್ಕೆಟ್. ಇದೇ ಝೋನ್ ಒಳಗಡೆ ಒಂದು ಸ್ಟ್ರಾಂಗಲ್ ಮಾಡಿ, ಓಕೆ, 2-3 ದಿನ ಒಳಗಡೆ ನೀವು ಅಗರುವಷ್ಟು ದುಡ್ಡು ಮಾಡ್ಕೋಬಹುದು ಅಂತ ನಾನು ತಿಳ್ಕೊತೀನಿ. Because 17 ರೂಪಾಯಿ ಈ ಕಡೆ 2,800, 23 ರೂಪಾಯಿ ಕೂಡ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ಒಂದು ಅಮೌಂಟ್ ನ ಕ್ರಿಯೇಟ್ ಮಾಡಬಹುದು. ಅರೌಂಡ್ 40 ಪಾಯಿಂಟ್ಸ್ ನೀವು ತೆಗಿಬಹುದು ವಿತ್ ಲಾಟ್ ಸೈಜ್ 125, 4,000 ರುಪೀಸ್ ನ ಮಾಡಬಹುದು ಎರಡೇ ದಿನ ಒಳಗಡೆ. Okay, on the investment of 1.25 lakh ಅನ್ಕೋತೀನಿ ನಾನು. Okay, per lot is trade. ಈ ರೀತಿ ಥಿಂಕಿಂಗ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಎನಿವೇ ಇವತ್ತು ನಾವು ಏನೇನು ಡಿಸ್ಕಷನ್ ಮಾಡಿದೀವಿ, Nifty, bank Nifty, fin Nifty, midcap Nifty and Sensex ಕೂಡ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆ ಜೊತೆಗೆ ಸರ್ ಎಕ್ಸ್ಪೈರಿ ಇರೋದ್ರಿಂದ ಸೊ ಲಾಜಿಕಲಿ ಯಾರಾದ್ರೂ ಸ್ಟಾಕ್ ಆಪ್ಷನ್ಸ್ ಬೈ ಮಾಡ್ತೀನಿ, ಅದನ್ನ ಕ್ಯಾರಿ ಮಾಡ್ತೀನಿ, ಅದು ಹಾಗೆ ಆಗತ್ತೆ ಅನ್ನೋ ಒಂದು ಆಂಗಲ್ ಇದ್ರೆ ಸರ್ ಮರ್ತು ಬಿಡಿ ಸರ್, ತೀಟಾ ಡಿಕೆ ಹೆವಿ ಇರುತ್ತೆ. ಇವೊಂದು ನೀವು ಕ್ಯಾರಿ ಮಾಡ್ತೀರಪ್ಪ ಅಂದ್ರೆ ನಿಮ್ ರಿಸ್ಕು, ಓಕೆ, ಅದು ಕೂಡ ಇಂದ ಮನೆ ಆಯ್ತಂದ್ರೆ ಮತ್ತೆ ಅದು ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಇರುತ್ತೆ. ಸೊ ಅದನ್ನು ಕೂಡ ಥಿಂಕ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ.
ವಿಡಿಯೋ ಇಷ್ಟ ಆಗಿರುತ್ತೆ. ಅಂಡ್ ಎನಿವೇ, ಮಾರ್ಚ್ 10ಕ್ಕೆ ನಾವು ಕ್ಲಾಸ್ ಶುರು ಮಾಡ್ತೀವಿ ಅನ್ನೋದ್ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದೀವಿ. ಸಿಲೆಬಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಕೆಳಗಡೆ ಇದೆ, ನೀಟಾಗಿ ಓದ್ಕೊಳ್ಳಿ, ಯಾರಿಗೂ ಫೋರ್ಸ್ ಮಾಡಲ್ಲ. ಓಕೆ, ಓದ್ಕೊಂಡು ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ ಅಂಡ್ ಕ್ಲಾರಿಫೈ ಮಾಡ್ಕೋತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you much. ನಾವು.